Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಕಿಚನ್ನಲ್ಲಿ ನಾನು ಅಡುಗೆನ ಶುರು ಮಾಡ್ತಾ ಇದ್ದೆ. ಸುಮಾರು ಜನ ಕೇಳ್ತಾರೆ, ನಿಖಿತಾ ನೀವು ಪಟ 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 ಅಂತ ಅಡುಗೆ ಮಾಡ್ಬಿಡ್ತೀರಾ, ಹೇಗೆ ಅಡುಗೆ ಮಾಡ್ತೀರಾ ಅಷ್ಟು ಬೇಗ ಬೇಗ ಅಂತ ಸುಮಾರು ಜನ ಕೇಳ್ತಿದ್ರಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಕಿಚನಲ್ಲಿ ಅಡುಗೆ ಮಾಡಬೇಕು ಅಂತಂದರೆ ಒಂದಷ್ಟು ಪ್ರಾಡಕ್ಟ್ಸ್ಗಳು ನನಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಿರ್ತೀನಿ ಪ್ರತಿಯೊಂದು ಬಾರಿನೂ. ಯಾಕೆಂದರೆ ಆ ಐಟಮ್ಸ್ಗಳು, ಆ ಪ್ರಾಡಕ್ಟ್ಗಳು ಇರೋದ್ರಿಂದನೇ ನನಗೆ ಅಷ್ಟು ಬೇಗ ಅಡುಗೆ ಮಾಡೋಕ್ಕೆ ಸಾಧ್ಯ ಅಂತಲೇ ಹೇಳ್ತೀನಿ. ಸೊ ಆದ್ದರಿಂದ ಇವತ್ತೊಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಯಾವ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಪ್ಪ ಅಂತಂದ್ರೆ, Agaro ಅವರ 6 in 1 hand blender ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ತುಂಬಾನೇ ಯೂಸ್ಫುಲ್ ಆಗುತ್ತೆ ಇದು. ಬ್ಯಾಚುಲರ್ಸ್ ಇರ್ಬೋದು, ಮತ್ತೆ ನಾರ್ಮಲ್ ನಮ್ಮ ಥರ ಗೃಹಿಣಿಯರಿಗೆ ಆಗಿರ್ಬೋದು, ಎಲ್ರಿಗೂ ಇದು ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್. ಆದ್ರಿಂದ ಪಟ ಪಟ ಅಂತ ಕೆಲಸ ಎಲ್ಲ ಚಟಾಪಟ ಅಂತ ಆಗ್ಬಿಡುತ್ತೆ. ಆದ್ರಿಂದ ಇವತ್ತಿನ ಈ ವಿಡಿಯೋನ ನಿಮ್ಗೋಸ್ಕರ ಅಂತಾನೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಈ ಪ್ರಾಡಕ್ಟ್ ಬಗ್ಗೆ, ಅಂದ್ರೆ ಈ Agaro ಅವರ 6 in 1 hand blender benefit ಏನು ಮತ್ತೆ ಇದ್ರ ಫೀಚರ್ಸ್ ಏನು ಅನ್ನೋದನ್ನ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. ಏನೇನ್ ಮಾಡ್ಬೋದು, ಯಾವ್ಯಾವ ಅದರಲ್ಲಿ ಯಾವ್ಯಾವ ತರ ಐಟಮ್ಸ್ನ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ.
ಫ್ರೆಂಡ್ಸ್, ಈ Agaro ಅವರ Grand Plus 6 in 1 hand blender ಏನಿದೆ, ಇದು 1000 ವ್ಯಾಟ್ಸ್ ಇರುವಂಥದ್ದು. ಜೊತೆಗೆ 100% ಕಾಪರ್ ಮೋಟರಿಂದ ಮಾಡಿದ್ದಾರೆ. ಹಾಗೆ ಈ 6 in 1 ಚಾಪರ್ನ ಮೇಯ್ನ್ ಯೂನಿಟ್ ಇದು. ಹಾಗೆ ಈ main unit motor stainless steel ಮತ್ತು ಬ್ಲ್ಯಾಕ್ ಬಾಡಿಯಿಂದ ಮಾಡಿದ್ದಾರೆ. ಈ ಮೇನ್ ಯೂನಿಟ್ ಅಪ್ಪರ್ ಪಾರ್ಟಲ್ಲಿ ಸ್ಪೀಡ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಇದರಲ್ಲಿ minimum to maximum speed control ಮಾಡ್ಬೋದು. ಮತ್ತು ಇದರಲ್ಲಿ 2 ಪ್ರೆಸ್ಸಿಂಗ್ ಬಟನ್ ಬರುತ್ತೆ, ಒಂದು ಟರ್ಬೋ ಬಟನ್, ಇನ್ನೊಂದು ನಾರ್ಮಲ್ ಬಟನ್. ನಾನು 6 in 1 hand blender ಅಂತ ಹೇಳಿದೆ, ಆದರೆ ಅದ್ರ ಜೊತೆಗೆ ಏನೇನು ಬಂದಿದೆ, ಅಂದರೆ ಏನೇನು ಮಾಡ್ಬೋದು ಅನ್ನೋದಾದರೆ, ಸೊ ಏನೇನು ಎಕ್ಸಸೈಸ್ ಕೊಟ್ಟಿದ್ದಾರೆ ಅನ್ನೋದಾದರೆ, ವಿಸ್ಕರ್ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಫ್ರಾದರ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಫಿಕ್ಸ್ ಮಾಡಬೇಕು ಅಂತಂದರೆ ಈ ಕ್ಯಾಪ್ನ ಫಸ್ಟು ಮೇನ್ ಯೂನಿಟ್ಗೆ ಫಿಕ್ಸ್ ಮಾಡಬೇಕು. ಹಾಗೆ ಇದ್ರ ಜೊತೆಗೆ ಬ್ಲೆಂಡರ್ನು ಕೂಡ ಕೊಟ್ಟಿದ್ದಾರೆ, ಮತ್ತು ಮಲ್ಟಿಪರ್ಪಸ್ ಜಾರ್ನು ಕೊಟ್ಟಿದ್ದಾರೆ. ಸೊ ಮೇಯ್ನ್ ಇದೇ ಬೇಕಾಗಿರುವಂಥದ್ದು. ಜೊತೆಗೆ ಚಾಪರ್ ಬ್ಲೇಡ್ನು ಕೂಡ ಕೊಟ್ಟಿದ್ದಾರೆ. ಇದು ನಾ ಫಿಕ್ಸ್ ಮಾಡಿದ್ಮೇಲೆ ನಿಮಗೆ ಬೇಕಂತಂದರೆ ಜೊತೆಗೆ ಸ್ಲೈಸಸ್ ಮತ್ತು ಶ್ರೆಡ್ಡರ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಹಾಕ್ಬಿಟ್ಟು ನೀವು ಬೇಕಿದ್ರೆ ಇದನ್ನು ಫಿಕ್ಸ್ ಮಾಡಿಬಿಟ್ಟು ನೀವು ಸ್ಲೈಸಸ್ ಮಾಡ್ಬೋದು, ಚಾಪಿಂಗ್ ಮಾಡ್ಬೋದು, ಬ್ಲೆಂಡ್ ಮಾಡ್ಬೋದು, ಯಾವ ರೀತಿ ಬೇಕು ಆ ರೀತಿ ನೀವು ಯೂಸ್ ಮಾಡ್ಬೋದು. ಈ ವಿಸ್ಕರಿಂದ ನಾವು ಎಗ್ನ ಬೀಟ್ ಮಾಡ್ಬೋದು, ಜೊತೆಗೆ ಬಟರ್ ಮಿಲ್ಕ್ ಮಾಡ್ಬೋದು. ಇನ್ನು ಈ ಫ್ರಾದರಿಂದ ನೀವೇನಾದರೂ ಕಾಫಿ ಮಾಡ್ತೀರಾ ಅಂತಂದರೆ ಕಾಫಿನ ಬೀಟ್ ಮಾಡ್ಬೋದು. ಅಂದರೆ ಈ ಕೋಲ್ಡ್ ಕಾಫಿ ಸುಮಾರು ಜನರಿಗೆ ಇಷ್ಟ ಆಗುತ್ತೆ, ಅದನ್ನು ಕೂಡ ಬೀಟ್ ಮಾಡಿಬಿಟ್ಟು ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಇನ್ನು ಮಲ್ಟಿಪರ್ಪಸ್ ಜಾರ್ ಏನಿದೆ, ಇದಕ್ಕೆ ನಾನು ಸ್ಲೈಸರ್ನ ಫಿಕ್ಸ್ ಮಾಡಿಬಿಟ್ಟು ಇವಾಗ ಕೆಲವೊಂದು ತರಕಾರಿಗಳನ್ನು ಕೂಡ ಕಟ್ ಮಾಡ್ಬೋದು ಅಂತ ಹೇಳಿದೆ ಆವಾಗಲೇ. ಇನ್ನು ಇವಾಗ ಇವಾಗ ಮೇನ್ ಯೂನಿಟ್ನ ಇದಕ್ಕೆ ಒಂದು ಕ್ಯಾಪ್ ಇದೆ, ಕ್ಯಾಪ್ನ ಫಿಕ್ಸ್ ಮಾಡಿಬಿಟ್ಟು ಮೇನ್ ಯೂನಿಟ್ನ ಫಿಕ್ಸ್ ಮಾಡಿ ಇವಾಗ
ಕ್ಯಾರೆಟ್ನ
ನಾನು ಸ್ಲೈಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ಮೇನ್ ಯೂನಿಟಲ್ಲಿ ಆವಾಗಲೇ ಎರಡು ಪ್ರೆಸ್ಸಿಂಗ್ ಬಟನ್ನ ಹೇಳಿದೆ ಅಲ್ವಾ, ಟರ್ಬೋ ಬಟನ್, ಇನ್ನೊಂದು ನಾರ್ಮಲ್ ಬಟನ್ ಅಂದ್ಬಿಟ್ಟು ಅದ್ರ ಮುಖಾಂತರ ನಾನು ಸ್ಲೈಸಸ್ ಮಾಡ್ಬೋದು.
ಇವಾಗ ನೋಡ್ಬೋದು ಕ್ಯಾರೆಟ್ ಎಷ್ಟು ತೆಳುವಾಗಿ.
ಎಷ್ಟು ತೆಳುವಾಗಿ ತಿನ್ನಾಗಿ ಎಷ್ಟು ಸ್ಲೈಸಸ್ ಆಗಿದೆ ನೋಡ್ಬೋದು. ನೀವೇನಾದ್ರು ಸಲಾಡ್ ಮಾಡ್ತೀರಾ, ಅದೆಲ್ಲದಕ್ಕೂ ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಚಾಪರ್ನ ತೆಗ್ದುಬಿಟ್ಟು ನಾನು ಶ್ರೆಡ್ಡರ್ನ ಹಾಕ್ತಾಯಿದ್ದೀನಿ. ಇದನ್ನು ನೀವು ಕ್ಯಾರೆಟ್ ತುರಿಯೋದಕ್ಕೆ ಆಗಲಿ, ಇಲ್ಲ ಸೌತೆಕಾಯಿ ತುರಿಯೋದಕ್ಕೆ ಆಗಲಿ, ಇಲ್ಲ ಬೀಟ್ರೋಟ್ ತುರಿಯೋದಕ್ಕೆ ಆಗಲಿ, ಅದಕ್ಕೂ ಇದನ್ನು ಯೂಸ್ ಮಾಡ್ಬೋದು. ಸೇಮ್ ಅದಕ್ಕೆ ಏನು ಕ್ಯಾಪ್ ಬರುತ್ತೆ ಅದನ್ನು ಫಿಕ್ಸ್ ಮಾಡಿಬಿಟ್ಟು, ಅಂದರೆ ಕ್ಲೋಸ್ ಮಾಡಿಬಿಟ್ಟು ಮೇನ್ ಯೂನಿಟ್ನ ಫಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀವು ಅದನ್ನು ಶ್ರೆಡ್ಡರಿಂದ ಈಸಿಯಾಗಿ ಕ್ಯಾರೆಟು, ಬೀಟ್ರೋಟ್ ಆ ರೀತಿ ತುರಿಬೋದು. ಎಷ್ಟು ಚೆನ್ನಾಗಿ ಅದು ತುರಿದಿತ್ತು ಗೊತ್ತಾ ಕ್ಯಾರೆಟ್ ಎಲ್ಲನೂ. ತುಂಬ ಯೂಸ್ ಆಗುತ್ತೆ. ನನಗಂತೂ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಅನ್ನಿಸ್ತು. ಜೊತೆಗೆ ನಾನು ಇದ್ರ ಜೊತೆಗೆ ಸೌತೆಕಾಯಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಚಾಪ್ ಆಗುತ್ತೆ ಅದು ಅಂತ ಹೇಳಿ. ಇದನ್ನು ನೀವು ಎಂಥ ರಾಯ್ತ ಮಾಡೋದಕ್ಕೆ, ಮೊಸರು ಬಜ್ಜಿ, ರಾಯ್ತ ಆ ಥರ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಜೊತೆಗೆ ಸಲಾಡ್ ಅಂತ ಹೇಳಿದ್ನಲ್ಲ, ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಇನ್ನು ಇವಾಗ ಚಾಪರ್ ಹಾಕ್ತಾಯಿದ್ದೀನಿ. ಚಾಪರ್ ಹಾಕ್ಬಿಟ್ಟು ನಾನು ಟೊಮೊಟೊ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅದನ್ನು ಯಾವ ರೀತಿ ಚಾಪ್ ಮಾಡುತ್ತೆ ಅನ್ನೋದು ಕೂಡ ಹಾಗೇ ತೋರಿಸ್ತಾ ಇದ್ದೀನಿ. ಫುಲ್ಲು ಸಣ್ಣ ಸಣ್ಣದಾಗಿ ಅದು ಚಾಪ್ ಮಾಡುತ್ತೆ ನೀಟಾಗಿ. ವಿತಿನ್ ಒಂದು 2 ಸೆಕೆಂಡ್ಸಲ್ಲೇ ಪಟ ಪಟ ಅಂತ ಹೇಳ್ಬಿಟ್ಟು ಚಾಪ್ ಆಗಿಬಿಡತ್ತೆ. ಇನ್ನು ಆನಿಯನ್ ಕೂಡ ಅಷ್ಟೇನೆ. ನಾರ್ಮಲಾಗಿ ಆನಿಯನ್ ಕಟ್ ಮಾಡಬೇಕು ಅಂತಂದರೆ ಎಷ್ಟೊಂದು ಕಣ್ಣೀರೆಲ್ಲ ಹರಿಸ್ಕೊಂಡು ಕೂತ್ಕೋಬೇಕು, ಆ ಥರ ಎಲ್ಲ ಏನಿಲ್ಲ, ಪಟ ಪಟ ಅಂತ ಚಾಪ್ ಆಗಿಬಿಡುತ್ತೆ ಈ ಚಾಪರಲ್ಲಿ. So best 6 in 1 hand blender ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಇದು. ನನಗಂತೂ ತುಂಬಾ ಯೂಸ್ಫುಲ್ ಆಗ್ತಾಯಿದೆ ನಮ್ಮನೆ ಕಿಚನ್ಗೆ ಅಂತಲೇ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ಹೇಗಿತ್ತು ಎಲ್ಲ ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟ್, ಕಾಫಿ, ಮತ್ತು ಜೊತೆಗೆ ಈ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣಲ್ಲೆಲ್ಲ ನೀರು ಬರೋದು ತುಂಬಾನೇ. ಏನಾದ್ರು ನಾನು ಜಾಸ್ತಿ ಎಗ್ ಬುರ್ಜಿ ಆ ಥರ ಎಲ್ಲ ಮಾಡಬೇಕಾದ್ರೆ ಈರುಳ್ಳಿ ಜಾಸ್ತಿ ಬೇಕಾಗಿರುತ್ತೆ, ಪಲ್ಯಗಳು ಮಾಡ್ಬೇಕಾದ್ರೆ ಜಾಸ್ತಿ ಬೇಕಾಗಿರುತ್ತೆ. ಅವಾಗೆಲ್ಲ ತುಂಬಾ ಕಷ್ಟ ಅನ್ಸುತ್ತೆ ಈರುಳ್ಳಿ ಕಣ್ಣಲ್ಲೆಲ್ಲ ನೀರು ಬರೋಕ್ಕೆ. ಇವಾಗೆಲ್ಲ ಈಸಿ. ಟೊಮೊಟೊನೂ ಅಷ್ಟೇ ಪಟ ಪಟ ಅಂತ ಒಂದ್ಸರಿ ಹಿಂಗೆ ಪ್ರೆಸ್ ಮಾಡ್ತಿದ್ದಂಗೆ ಪಟ ಪಟ ಅಂತ ಚಾಪ್ ಆಗಿಬಿಡುತ್ತೆ ಎಲ್ಲ ತರಕಾರಿಗಳನ್ನು ಕೂಡ. ಸೊ ಸ್ಲೈಸಸ್ ಆಗಿರ್ಬೋದು, ವಿಸ್ಕಿಂಗ್ ಆಗಿರ್ಬೋದು, ಎಲ್ಲ ಥರನೂ ನಾವು ಆರಾಮಾಗಿ ಮಾಡ್ಬೋದು ಈ 6 in 1 hand ಬ್ಲೆಂಡರ್ನಲ್ಲಿ. ಸೊ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅನ್ನೋ ಹಾಗಿದ್ರೆ ಸೊ ಪರ್ಚೇಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಓಕೆನಾ? ಸೊ ಈ ಯೂಸ್ಫುಲ್ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಡಲನು ಕಾಣ ಹೊರಟಿರೋ
ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.
ಕರಗೋ ಕರಗೋ ಮುಗಿಲೇ.